ರಾಮನ ಸಂಸ್ಕೃತಿಯ ಕುರಿತಾಗಿ ಮಾತಾಡೋರಲ್ಲಿ ರಾಮನ ಮರ್ಯಾದೆಯ ಯಾವುದೇ ಕುರುಹು ಯಾಕಿಲ್ಲ? ಬಿಜೆಪಿ ನಾಯಕರು ತಮ್ಮದೇ ಆದಂತಹ ಕೊಳಕು ಧರ್ಮ ರಾಜಕಾರಣದಲ್ಲಿ ಸಿಲ್ಕೊಂಡಿದ್ದಾರ? ಬಿಜೆಪಿ ನಾಯಕರು ಅಭಿವೃದ್ಧಿ ರಾಜಕಾರಣದ ಬಗ್ಗೆ ಮಾತನಾಡೋದನ್ನ ಜನರು ನಿಜವಾಗಿಯೂ ಕೇಳ್ತಾರ? ಆದಿತ್ಯನಾಥ್ ಯಾವ ರೋಮ್ ಸಂಸ್ಕೃತಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ? ತಮ್ಮ ನಾಯಕರು ರೋಮ್ ಸಂಸ್ಕೃತಿಯನ್ನ ದ್ವೇಷ ಮಾಡ್ತಾರೆ ಅಂತ ಪೋಪ್ ಮತ್ತು ಇಟಲಿ ಪ್ರಧಾನಿಗೆ ಮೋದಿ ಅವರು ಹೇಳ್ತಾರಾ? ಬಿಜೆಪಿ ಅವರು ರಾಮನ ಯಾವ ಸಂಸ್ಕೃತಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ? ಬಿಜೆಪಿ ಈ ದ್ವೇಷಕಾರರಲ್ಲಿ ರಾಮನ ಮರ್ಯಾದೆ ಒಂದು ಸ್ವಲ್ಪನಾದ್ರೂ ಇದೆಯಾ? ಆದಿತ್ಯನಾಥ್ ಕಾಂಗ್ರೆಸ್ನಲ್ಲಿ ಯಾವ ರೋಮನ್ ಸಂಸ್ಕೃತಿಯನ್ನ ಕಂಡ್ಕೊಳ್ತಿದ್ದಾರೆ? ಅತ್ಯಾಚಾರಿ ರಾಮ್ ರಹೀಮ್ಗೆ ಪೆರೋಲ್ ಮೇಲೆ ಹೊರಗಿರೋದಕ್ಕೆ ಬಿಡುವ, ಬ್ರಿಜ್ ಭೂಷಣ್ಗೆ ರಕ್ಷಣೆ ನೀಡುವ ಮತ್ತು ತಿರುಪತಿ ಲಡ್ಡು ಹೆಸರಿನಲ್ಲಿ ರಾಜಕೀಯ ಮಾಡುವಂತಹ ಬಿಜೆಪಿಯಲ್ಲಿ ಯಾವುದು ರಾಮನ ಸಂಸ್ಕೃತಿ? ಸುಳ್ಳನ್ನೇ ನೆಚ್ಕೊಂಡಿರುವ ದ್ವೇಷ ರಾಜಕಾರಣದಲ್ಲಿ ಮುಳುಗಿರುವಂತಹ ಬಿಜೆಪಿಯಿಂದ ಹಿಂದೂ ಧರ್ಮ ಏನ್ ಗಳಿಸಿದೆ? ಈ ಎಲ್ಲಾ ಪ್ರಶ್ನೆಗಳನ್ನ ಎತ್ತಿರುವಂತಹ ಖ್ಯಾತ ಪತ್ರಕರ್ತ ರವೀಶ್ ಕುಮಾರ್ ಅವರು ಏನ್ ಹೇಳಿದ್ದಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಬಿಜೆಪಿ ರಾಮ್ ರೋಮ್ ಹೊಸ ತಗಾದೆಯ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಆದಷ್ಟು ಹೆಚ್ಚು ಜನರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಬಿಜೆಪಿ ಧರ್ಮ ರಾಜಕಾರಣದ ಜಾಲದಲ್ಲಿ ಸಿಲ್ಕೊಂಡಿದ್ಯಾ? ಧರ್ಮವನ್ನ ಬಳಸದೆ ರಾಜಕೀಯ ಮಾಡೋದಕ್ಕೆ ಬಿಜೆಪಿ ಅವರಿಗೆ ಸಾಧ್ಯನೇ ಇಲ್ವಾ? ಧರ್ಮವನ್ನ ಉಲ್ಲೇಖ ಮಾಡದೆ ಭಾಷಣ ಮುಗಿಸುವಂತಹ ಬಿಜೆಪಿ ನಾಯಕರು ಯಾರಾದ್ರೂ ಇದ್ದಾರಾ? ಅವರು ನಿಜವಾಗಿಯೂ ಪಾಲಿಸಬೇಕಾದಂತಹ ಧರ್ಮ ಯಾಕೆ ಅವ್ರಿಗೆ ನೆನಪಾಗ್ತಾ ಇಲ್ಲ? ಈ ಪ್ರಶ್ನೆಗಳನ್ನೇ ಯಾಕೀಗ ಕೇಳಬೇಕಾಗಿದೆ ಅಂತಂದ್ರೆ ಬಿಜೆಪಿಯವರು ಈ ಸಮಾಜಕ್ಕಾಗಿ ಜನರಿಗಾಗಿ ಏನನ್ನೂ ಮಾಡ್ತಾ ಇಲ್ಲ ಅನ್ನುವಂಥ ಕಾರಣಕ್ಕೆ. ಯಾಕೆ ಧರ್ಮದ ವಿಚಾರವನ್ನ ಎತ್ತುಕೊಳ್ಳದೆ ಜನರ ನಡುವೆ ಹೋಗೋದಕ್ಕೆ ಬಿಜೆಪಿ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ? ಧರ್ಮದ ವಿಚಾರ ಎತ್ತದೆ ಹೋದ್ರೆ ಮತ ನೀಡೋದಕ್ಕೆ ಇವರು ಲಾಯಕ್ಕಿಲ್ಲ ಅಂತ ಜನ ಅಂದ್ಕೊಂಡು ಬಿಡ್ತಾರೆ ಅನ್ನುವಂಥ ಭಯ ಬಿಜೆಪಿಯದ್ದಾಗಿದೆಯಾ? ಹಿಂದೂ ಪತ್ರಿಕೆ ಪ್ರಕಟಿಸಿರುವಂತಹ ವರದಿಯ ಪ್ರಕಾರ ಸೂರತ್ನಲ್ಲಿ ಕಳೆದ ಎಂಟು ತಿಂಗಳಲ್ಲಿ ಐವತ್ತು ಸಾವಿರ ಮಂದಿ ಕೆಲಸ ಕಳ್ಕೊಂಡಿದ್ದಾರೆ, ಎಪ್ಪತ್ತು ಮಂದಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅಲ್ಲಿನ ವಜ್ರೋದ್ಯಮ ವಜ್ರಾಘಾತವನ್ನೇ ಅನುಭವಿಸಿದೆ. ಲಕ್ನೋದಲ್ಲಿ ಒಂದು ಐಫೋನ್ಗಾಗಿ ಆಕಾಶ್ ಶರ್ಮಾ ಮತ್ತು ಗಜಾನನ್ ಶರ್ಮಾ ಅನ್ನುವಂಥ ಯುವಕರು ಡೆಲಿವರಿ ಬಾಯ್ ಭರತ್ ಕುಮಾರ್ನನ್ನ ಕೊಂದು ಹಾಕಿದ್ದಾರೆ. ಇದು ಯಾವುದ್ರ ಬಗ್ಗೆಯೂ ಕೂಡ ಬಿಜೆಪಿ ನಾಯಕರು ಯಾಕೆ ಮಾತಾಡಲ್ಲ? ಇವತ್ತಿನ ಯಾವ ಸಮಸ್ಯೆಗಳ ಬಗ್ಗೆಯೂ ಕೂಡ ಅವ್ರು ಮಾತಾಡೋದಿಲ್ಲ. ಬಿಜೆಪಿ ನಾಯಕರು ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಮಾತಾಡೋದು ಯಾವಾಗ? ಸರ್ಕಾರದಲ್ಲಿ ಇರೋರಿಗೆ ಇಂಥ ಸಮಸ್ಯೆಗಳ ಬಗ್ಗೆ ಮಾತನಾಡೋದಕ್ಕೆ ಏನ್ ಸಮಸ್ಯೆ ಇದೆ? ಮೋದಿಯವರು ಸೇರಿದಂತೆ ಬಿಜೆಪಿಯ ಹೆಚ್ಚಿನವರು ಒಂದೇ ಹಳೆ ವಿಚಾರವನ್ನ ಮತ್ತೆ ಮತ್ತೆ ಎತ್ತುತ್ತಾರೆ ಅಥವಾ ಭವಿಷ್ಯದ ಬಗ್ಗೆ ಭ್ರಮೆಯನ್ನ ಬಿತ್ತುವಂತ ಕೆಲಸ ಮಾಡ್ತಾರೆ. ಧರ್ಮದ ಅಮಲು ಮತ್ತು ಭ್ರಮೆಯನ್ನ ಬಿತ್ತುವಂತ ಕೆಲಸದಲ್ಲಿ ಅವ್ರು ಕಳೆದು ಬಿಡ್ತಾರೆ. ಬಿಜೆಪಿ ಅವ್ರ ಬಳಿ ಹೊಸದಾಗಿ ಹೇಳೋದಕ್ಕೆ ಏನಾದ್ರೂ ಉಳಿದಿದೆಯಾ? ಈ ಪ್ರಶ್ನೆಯನ್ನ ಇವತ್ತು ಕೇಳಲೇಬೇಕಾಗಿದೆ. ಹರಿಯಾಣದಲ್ಲಿ ಆದಿತ್ಯನಾಥ್ ಮಾಡಿದಂಥ ಒಂದು ಭಾಷಣ ಕೇಳಿದ್ರೆ ಈ ಬಿಜೆಪಿ ಅವರಿಗೆ ಹೊಸದಾಗಿ ಹೇಳೋದಿಕ್ಕೆ ಏನು ಇಲ್ಲವೇ ಇಲ್ಲ ಅಂತ ಅನಿಸದೇ ಇರೋದಿಲ್ಲ. ನಮ್ಮ ಧರ್ಮ ಅವ್ರ ಧರ್ಮ, ನಮ್ಮ ಸಭ್ಯತೆ ಅವ್ರ ಸಭ್ಯತೆ ಅಂತ ಹೋಲಿಕೆ ಮಾಡ್ತಾನೆ ಕಳೆದು ಬಿಡ್ತಾರೆ. ಬರೀ ದ್ವೇಷ ಹಬ್ಬಿಸುತ್ತಲೇ ಸಂಭ್ರಮ ಪಡ್ತಾರೆ. ನಾವು ಶ್ರೇಷ್ಠರು, ಅವ್ರು ಕನಿಷ್ಠ ಅನ್ನೋದನ್ನೇ ಅವ್ರು ಹೇಳ್ತಾ ಬಂದಿದ್ದಾರೆ.
बहनों और भाइयों, एक तरफ अयोध्या धाम में प्रभु राम का विराजमान होना, दूसरा रोम की संस्कृति में पले बढ़े वे लोग, वे बदनसीब जो दुर्भाग्य से अपने को एक्सीडेंटल हिंदू कहते हैं, वे कैसे इसको बर्दाश्त कर पाएंगे?
ಮೋದಿ ಹೋಗಿ ರೋಮ್ನಲ್ಲಿ ಪೋಪ್ ಫ್ರಾನ್ಸಿಸ್ ಅವರನ್ನ ಭೇಟಿಯಾಗಿ ಅವರೊಂದಿಗೆ ಸಮಾಲೋಚನೆಗೆ ಅವಕಾಶ ಸಿಕ್ಕಿದ್ರ ಬಗ್ಗೆ ಎಕ್ಸ್ನಲ್ಲಿ ಬರೆದುಕೊಳ್ತಾರೆ. ಆದ್ರೆ ಅವ್ರದೇ ಪಕ್ಷದ ಮತ್ತೊಬ್ಬ ನಾಯಕ ಆದಿತ್ಯನಾಥ್ ರೋಮ್ ಸಂಸ್ಕೃತಿಯ ಬಗ್ಗೆ ಕಡೆಗಣನೆಯ ಧಾಟಿಯಲ್ಲಿ ಮಾತಾಡ್ತಾರೆ. ರಾಮನ ಸಂಸ್ಕೃತಿ ಮತ್ತು ರೋಮಿನ ಸಂಸ್ಕೃತಿ ಅಂತ ಆದಿತ್ಯನಾಥ್ ಹೊಸದೇ ಚರ್ಚೆಯನ್ನ ಮುಂದೆ ತರೋದಕ್ಕೆ ನೋಡ್ತಾರೆ. ಇಟಲಿ ಪ್ರಧಾನಿ ಜೊತೆಗೆ ಮೋದಿ ಇರುವಂತಹ ಚಿತ್ರಗಳು ಗಮನ ಸೆಳೆಯುತ್ತವೆ. ರಾಜತಾಂತ್ರಿಕ ಸಂಬಂಧವನ್ನ ಬಿಂಬಿಸುವಂತಹ ಅಂಥ ಚಿತ್ರಗಳೆಲ್ಲ ಮೋದಿ ಅವರ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಅಂತಾರಾಷ್ಟ್ರೀಯ ವಿಜಯದ ಸಂಕೇತ ಅನ್ನುವಂತೆ ಪ್ರದರ್ಶನಗೊಳ್ತವೆ. ಆದ್ರೆ ಇಟಲಿ ಜೊತೆಗಿನ ಭಾರತದ ಇಂಥ ರಾಜತಾಂತ್ರಿಕ ಸಂಬಂಧ ಒಂದ್ ಕಡೆ ಆದ್ರೆ, ಹರಿಯಾಣದ ಚುನಾವಣೆಯಲ್ಲಿ ರೋಮ್ ಸಂಸ್ಕೃತಿಯ ಬಗ್ಗೆ ಹೀಗಳೆದು ರಾಮನ ಸಂಸ್ಕೃತಿ ತಮ್ಮದು ಅಂತ ಹೇಳ್ಕೊಳ್ಳೋರು ಮಾತಾಡೋದು ಇನ್ನೊಂದ್ ಕಡೆ ಕಾಣಿಸುತ್ತೆ. ಸಭ್ಯತೆ ಅಂತೆಲ್ಲ ಮಾತಾಡೋರ್ಗೆ ಈ ಸಭ್ಯತೆ ಅನ್ನೋದು ಇತರರನ್ನ ಒಳ್ಳೆಯವರು ಅಂತ ಕಾಣುವಲ್ಲಿ, ಇತರರ ಜೊತೆಗೆ ಅನುನಯದಿಂದ ನಡ್ಕೊಳ್ಳುವಲ್ಲಿ ಇದೆ ಅನ್ನೋದು ಗೊತ್ತಿಲ್ವಾ? ತಾವೇ ಶ್ರೇಷ್ಠರು ಅಂದ್ಕೊಳ್ಳೋರ್ ಬಗ್ಗೆ ಏನ್ ಹೇಳೋದು? ಪ್ರಮುಖ ವಿಪಕ್ಷ ಕಾಂಗ್ರೆಸ್ ಅನ್ನ ರೋಮ್ ಸಂಸ್ಕೃತಿಯ ಪಕ್ಷ ಅಂತ ಜರೆಯೋದ್ರಲ್ಲಿ ಏನಾದ್ರೂ ಸತ್ಯ ಇದೆಯಾ? ಅಥವಾ ಸತ್ಯಕ್ಕೆ ಯಾವತ್ತಾದ್ರೂ ಬಿಜೆಪಿ ಮುಖಾಮುಖಿ ಆಗಿದ್ದಿದೆಯಾ? ಏನೋ ಒಂದು ನೆಪವನ್ನ ಹುಡುಕಿ ಬಂಧಿಸೋದು, ಜೈಲಿಗೆ ಹಾಕೋದು, ಅನುಮಾನಾಸ್ಪದ ಎನ್ಕೌಂಟರ್ ಮೂಲಕ ಮುಗಿಸ್ಬಿಡೋದು, ಇಂಥ ನೂರೆಂಟು ರಗಳೆಗಳಲ್ಲಿಯೇ ಸತ್ಯಕ್ಕೆ ವಿಮುಖವಾಗಿ ಅಡಗಿಕೊಳ್ಳೋದ್ರಲ್ಲಿಯೇ ಬಿಜೆಪಿ ಬಲವೆಲ್ಲ ಕಳ್ಕೊಂಡ್ಬಿಟ್ಟಿದೆ. ಹೋಗ್ಲಿ, ಈ ಬಿಜೆಪಿಯವರ ಬಳಿ ಸ್ವಲ್ಪ ನೈತಿಕತೆ ಆದ್ರೂ ಉಳ್ಕೊಂಡಿದ್ಯಾ? ಅದೂ ಇಲ್ಲ. ಅತ್ಯಾಚಾರ, ಹತ್ಯೆ ಅಂತ ಪ್ರಕರಣಗಳಲ್ಲಿ ಜೈಲಿನಲ್ಲಿರುವಂಥ ರಾಮ್ ರಹೀಮ್ಗೆ ಚುನಾವಣೆಗೆ ಮೊದಲು ಪೆರೋಲ್ ಮೇಲೆ ಹೊರಗೆ ಬರೋದಕ್ಕೆ ಅವಕಾಶ ಮಾಡಿಕೊಡ್ಲಾಗಿದೆ. ಪ್ರಧಾನಿ ಮೋದಿಯ ಧರ್ಮ ಅವರೇ ಹೇಳುವಂಥ ಈ ನಾರಿ ಶಕ್ತಿ ವಿಚಾರದಲ್ಲಿ ತೋರಿಸುವಂಥ ಗೌರವ ಇದೆಯಾ? ಅತ್ಯಾಚಾರಿಗೆ ಮತ್ತೆ ಮತ್ತೆ ಜೈಲಿನಿಂದ ಹೊರಗಿರುವಂಥ ಅವಕಾಶ ಅದು ಹೆಂಗ್ ಸಿಗುತ್ತೆ? ಬಿಜೆಪಿ ಸಂಸದ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ಮಹಿಳಾ ಕುಸ್ತಿಪಟುಗಳ ಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪ ಬಂದಾಗ ರಾಮನ ಆದರ್ಶಗಳಲ್ಲಿ ಯಾವುದನ್ನಾದ್ರೂ ಪಾಲಿಸಲಾಯ್ತಾ? ಟಿಕೆಟ್ ತಪ್ಪಿಸಲಾಯ್ತು, ಆದ್ರೆ ಬ್ರಿಜ್ ಭೂಷಣ್ ಬದಲು ಆತನ ಪುತ್ರನಿಗೆ ಕೊಡ್ಲಾಯ್ತು. ಇನ್ನು ಗಿರಿರಾಜ್ ಸಿಂಗ್ ತರದವರ ಈ ದ್ವೇಷ ರಾಜಕೀಯ ಇನ್ನೊಂದ್ ಕಡೆಗೆ. ತಿರುಪತಿ ಲಡ್ಡು ವಿಚಾರವಾಗಿ ಅನಾವಶ್ಯಕವಾಗಿ ಅವ್ರ ಹೇಳಿಕೆಯನ್ನ ನೀಡ್ತಾರೆ. ತನಿಖೆ ಕೂಡ ಪೂರ್ತಿಯಾಗಿಲ್ಲ, ಪ್ರಾಣಿಗಳ ಕೊಬ್ಬಿನ ಬಳಕೆ ಸಾಬೀತು ಕೂಡ ಆಗಿಲ್ಲ. ಆದ್ರೆ ಗಿರಿರಾಜ್ ಸಿಂಗ್ ಅದೇ ಸುಳ್ಳನ್ನೇ ಸತ್ಯ ಅಂತ ತಾನು ಮತ್ತೊಮ್ಮೆ ಹೇಳುವಂತ ಪ್ರಯತ್ನ ಮಾಡ್ತಾರೆ. ಬಿಜೆಪಿಯವರು ಮತ್ತೆ ಮತ್ತೆ ಹೇಳುವಂತ ಈ ಸುಳ್ಳುಗಳಲ್ಲಿ ರಾಮನ ಮರ್ಯಾದೆ ಎಲ್ಲಿದೆ? ಮೋದಿ ಏನೇ ಮಾತಾಡಿದ್ರು ಅದರಲ್ಲಿ ಬರೀ ಸುಳ್ಳುಗಳೇ ಇರ್ತವೆ. ಬಿಜೆಪಿ ಜೊತೆಗೆ ಕೈ ಜೋಡಿಸಿರುವಂತಹ ಚಂದ್ರಬಾಬು ನಾಯ್ಡು ಯಾಕೆ ತಿರುಪತಿ ಲಡ್ಡು ವಿಚಾರವನ್ನ ಎತ್ಕೊಂಡು ಧರ್ಮದ ಹೆಸರಿನ ರಾಜಕೀಯಕ್ಕೆ ಪ್ರಚೋದಿಸ್ತಾರೆ ಅನ್ನೋದು ಬಯಲಾಗಿದೆ. ಅವ್ರ ಹೇಳಿಕೆಯನ್ನ ತೆಗೆದುಕೊಂಡು ಕೇಂದ್ರ ಮಂತ್ರಿ ಗಿರಿರಾಜ್ ಸಿಂಗ್ ಮಾತಾಡ್ತಾರೆ. ಇಂಥ ನೂರೆಂಟು ಉದಾಹರಣೆಗಳನ್ನ ನಾವು ಕೊಡ್ತಾ ಹೋಗ್ಬೋದು. ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ಸುಳ್ಳನ್ನೇ ಹೇಳದೆ ಒಂದೇ ಒಂದು ಭಾಷಣ ಆದ್ರೂ ಇದೆಯಾ?
ಬಿಜೆಪಿಯವರ ಧರ್ಮದ ಹೆಸರಿನ ರಾಜಕಾರಣದಿಂದ ಧರ್ಮಕ್ಕೆ ಏನಾದರೂ ಪ್ರಯೋಜನ ಆಗಿದೆಯಾ? ಧರ್ಮದ ಹೆಸರಿನ ರಾಜಕಾರಣ ಮಾಡೋರು ಸತ್ಯವನ್ನ ಸ್ವೀಕರಿಸೋದಕ್ಕೆ ಯಾಕೆ ಹಿಂಜರಿತಾರೆ? ಯಾಕೆ ಸುಳ್ಳುಗಳನ್ನೇ ನೆಚ್ಚಿ ರಾಜಕೀಯ ಮಾಡ್ತಾರೆ? ಆಕಸ್ಮಿಕವಾಗಿ ಹಿಂದೂ ಅಂತ ನೆಹರು ಅವ್ರು ಹೇಳಿದ್ರು ಅಂತ ಹೇಳಲಾಗುವಂಥ ತಪ್ಪು ಕಥೆಯನ್ನ ಇವತ್ತಿಗೂ ಹೇಳ್ಕೊಂಡು ಬರಲಾಗಿದೆ. ಹೊಸದಾಗಿ ಹೇಳೋದಕ್ಕೆ ಏನೂ ಇಲ್ಲದ ಆದಿತ್ಯನಾಥ್ ತರದವರು ಮತ್ತೆ ಮತ್ತೆ ಅದೇ ಸುಳ್ಳನ್ನ ಹೇಳ್ತಾ ಚರಿತ್ರೆಯನ್ನ ಸಾಯಿಸ್ತಾನೆ ಇದ್ದಾರೆ. ನಾನು ಶಿಕ್ಷಣದಿಂದ ಕ್ರಿಶ್ಚಿಯನ್, ಸಂಸ್ಕೃತಿಯಿಂದ ಮುಸಲ್ಮಾನ್ ಹಾಗೂ ಹುಟ್ಟಿನಿಂದ ಆಕಸ್ಮಿಕವಾಗಿ ಹಿಂದೂ ಅಂತ ನೆಹರು ಅವರು ಹೇಳಿದ್ದಾರೆ ಅನ್ನೋದು ನೆಹರು ವಿರುದ್ಧದ ಅವರ ಅತಿ ದೊಡ್ಡ ಸುಳ್ಳುಗಳಲ್ಲಿ ಒಂದು. ಆದ್ರೆ ಆ ರೀತಿ ನೆಹರು ಅವರು ಯಾವತ್ತೂ ಹೇಳಿದ್ದೇ ಇಲ್ಲ. ಇದೆಲ್ಲವೂ ಬಿಜೆಪಿಯದ್ದೇ ಆವೃತ್ತಿಗಳು. ಈ ರೀತಿ ನೆಹರು ವಿರುದ್ಧ ಸುಳ್ಳುಗಳನ್ನೇ ಹರಡುವಂಥ ಬಿಜೆಪಿಯವರು ಆ ಮಾತನ್ನ ನೆಹರು ಬಗ್ಗೆ ಹೇಳಿದ್ದವರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಹಿಂದೂ ಮಹಾಸಭಾ ಅಧ್ಯಕ್ಷರಾಗಿದ್ದಂಥ ಎನ್ ಬಿ ಖರೆ ಅನ್ನುವಂಥ ಸತ್ಯವನ್ನ ತಿಳಿದೇ ಇಲ್ವಾ? ಅಥವಾ ಯಾಕೆ ಮರೆಮಾಚುತ್ತಾರೆ? ನೆಹರು ಬಗ್ಗೆ ಹೇಳ್ತಾ ಎನ್ ಬಿ ಖರೆ ಶಿಕ್ಷಣದಿಂದ ಕ್ರಿಶ್ಚಿಯನ್, ಸಂಸ್ಕೃತಿಯಿಂದ ಮುಸಲ್ಮಾನ್ ಹಾಗೂ ಹುಟ್ಟಿನಿಂದ ಆಕಸ್ಮಿಕವಾಗಿ ಹಿಂದೂ ಅಂತ ಅವಮಾನಿಸುವಂಥ ಧಾಟಿಯಲ್ಲಿ ಹೇಳಿದ್ರು. ಆದ್ರೆ ಆ ಮಾತು ಅವರಿಗೆ ಗೊತ್ತಿಲ್ಲದೆ ನೆಹರು ಅವರ ಸಹಿಷ್ಣು ಗುಣವನ್ನೇ ತೋರಿಸ್ತು. ಕಡೆಗೆ ಅದು ಸಂಘಿಗಳ ಬಾಯಲ್ಲಿ, ವಾಟ್ಸಪ್ ಗ್ರೂಪಿನ ಭಕ್ತರ ಬಾಯಲ್ಲಿ ನೆಹರು ತಮ್ಮ ಬಗ್ಗೆ ತಾವು ಹೇಳಿದ್ದು ಅನ್ನುವಂಥ ಘೋರ ಸುಳ್ಳಾಗಿ ಪ್ರಚಾರ ಪಡೀತು. ಆದ್ರೆ ನೆಹರು ಯಾವತ್ತೂ ಕೂಡ ತಮ್ಮನ್ನ ಆಕಸ್ಮಿಕವಾಗಿ ಹಿಂದೂ ಅಂತ ಅವ್ರು ಹೇಳ್ಕೊಂಡೇ ಇಲ್ಲ. ಹರಿಯಾಣ ಜನರೆದುರು ಆದಿತ್ಯನಾಥ್ ರೋಮ್ ಸಂಸ್ಕೃತಿ ಅಂತ ಅಂದ ಕೂಡಲೇ ಜನರಿಗೆ ಅದು ಹೇಗೆ ಗೊತ್ತಾಗಬೇಕು? ಸಾವಿರದ ಇನ್ನೂರು ವರ್ಷಗಳಿಂದ ಇರುವಂತಹ ಯುರೋಪಿನ ಆಕ್ಸ್ಫರ್ಡ್ ವಿವಿಗೆ ಆದಿತ್ಯನಾಥ್ ರಾಜ್ಯದ ಯಾವುದಾದ್ರೂ ಒಂದು ಶಿಕ್ಷಣ ಸಂಸ್ಥೆ ಸರಿಸಮನಾಗಿ ನಿಲ್ಲಬಹುದಾ? ಉತ್ತರ ಪ್ರದೇಶದ ಒಂದೇ ಒಂದು ಕಾಲೇಜು ಅಂತಾರಾಷ್ಟ್ರೀಯ ಮಟ್ಟದಾಗಿದೆಯಾ? ಹತ್ತು ವರ್ಷಗಳಿಂದ ಆಡಳಿತ ಮಾಡೋರಿಗೆ ದ್ವೇಷ ಹರಡೋದಿಕ್ಕೆ ಬರುತ್ತೆ, ಆದ್ರೆ ಶಿಕ್ಷಣ ಸಂಸ್ಥೆಯನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರಿಸೋದಕ್ಕೆ ಸಾಧ್ಯನೇ ಇಲ್ಲ. ಚುನಾವಣಾ ಸಭೆಯಲ್ಲಿ ರೋಮ್ ಸಂಸ್ಕೃತಿ ನಮ್ಮ ಸಂಸ್ಕೃತಿ ಅಂತ ಕೊಚ್ಕೊಳ್ಳುವಾಗ ಒಂದು ಸ್ವಲ್ಪನಾದ್ರೂ ತಿಳುವಳಿಕೆ ಇರೋದು ಅಗತ್ಯ ಇಲ್ಲಿ. ಇನ್ನೊಂದು ಸಂಸ್ಕೃತಿಯನ್ನ ಹೀಗಳೆಯುವಾಗ ಅಲ್ಲಿ ಏನು ಊನ ಇದೆ ಅನ್ನೋದು ಕೂಡ ಹೇಳುವಂಥ ತಾಕತ್ತು ಕೂಡ ಇರಬೇಕಲ್ವಾ? ರೋಮ್ನ ಸಮಸ್ಯೆ ಭಾರತದ ಒಂದು ಯಾವುದೇ ಶಹರಗಳಲ್ಲಿ ಕಾಣುವಂಥದ್ದೇ ಆಗಿರುತ್ತೆ. ರೋಮ್ನ ಸಂಸ್ಕೃತಿಯ ಭವ್ಯತೆ ಮತ್ತು ಪತನ ಎರಡೂ ಕೂಡ ಚರಿತ್ರೆಯಲ್ಲಿ ದಾಖಲಾಗಿವೆ. ಅದರ ಪುರಾತನ ಗುರುತುಗಳನ್ನ ಅತಿಕ್ರಮಣದ ಹೆಸರಿನಲ್ಲಿ ಅಳಿಸಿ ಹಾಕದೆ ಹಾಳುಗೆಡವುದೇ ಇವತ್ತಿಗೂ ಕೂಡ ಉಳಿಸ್ಕೊಂಡು ಬರಲಾಗಿದೆ. ರೋಮನ್ ಸಾಮ್ರಾಜ್ಯ ಅಂತ ಅಂದ್ರೆ ವಿಸ್ತಾರಕ್ಕೆ ಮಾತ್ರ ಅಲ್ಲ, ತನ್ನ ಕಲೆ ವಾಸ್ತು ಕುರಿತ ಭವ್ಯತೆಯಿಂದಲೂ ಕೂಡ ಹೆಗ್ಗಳಿಕೆಯನ್ನು ಹೊಂದಿತ್ತು. ಕಲೆ ಸಂಸ್ಕೃತಿ ಮಾತ್ರ ಅಲ್ಲದೆ ಧರ್ಮದ ಸಂಘಟಿತ ರೂಪ ಕೂಡ ಅದರ ಹಿರಿಮೆಯಾಗಿತ್ತು. ರೋಮನ್ ಚರ್ಚ್ಗಳು ಸೆಕ್ಯುಲರ್ ಸಭ್ಯತೆಯಿಂದಲೂ ಕೂಡ ಚರಿತ್ರೆಯಲ್ಲಿ ಗುರುತಿಸಿಕೊಂಡಿವೆ. ಸಾವಿರಾರು ವರ್ಷಗಳ ಕಾಲ ರೋಮ್ ಯುರೋಪಿನ ಮೇಲೆ ತನ್ನ ಪ್ರಭಾವವನ್ನು ಬೀರಿತ್ತು. ಅಂಥ ರೋಮ್ ಯಾರ್ದೋ ಅಲ್ಲ, ನಮ್ಮದೇ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸ್ಮೃತಿಯ ಭಾಗನೂ ಆಗಿರುತ್ತೆ. ಅದನ್ನ ರಾಮನ ಸಂಸ್ಕೃತಿಯ ಎದುರು ನಿಲ್ಲಿಸಿ ನೋಡುವಂತಹ ತಪ್ಪು ಮಾಡೋ ಮೂಲಕ ಬಿಜೆಪಿಯವ್ರು ಮಾಡ್ತಾ ಇರೋದು ರಾಮನಿಗೆ ಮಾಡುವಂಥ ಅವಮಾನ ಅಲ್ಲದೆ ಮತ್ತಿನ್ನೇನು ಅಲ್ಲ. ಇವತ್ತಿನ ರೋಮಿನ ಯಾವುದೇ ಒಂದು ಶಹರ ನಮ್ಮಲ್ಲಿನ ಯಾವುದೇ ನಗರ ಹೊಂದಿರಬಹುದಾದಂಥ ಸಮಸ್ಯೆಗಳನ್ನ ಹೊಂದಿರುವಂಥದ್ದೇ ಆಗಿದೆ. ಅಲ್ಲೂ ಕೂಡ ನಿಮ್ಮ ಪರ್ಸ್ ಹಾರಿಸುವವರಿದ್ದಾರೆ. ಇಂಥ ವಿಚಾರಗಳಲ್ಲಿ ನಾವು ಏನು ಕಡಿಮೆ ಇಲ್ಲ. ಹೀಗಿರುವಾಗ ನಾವು ಶ್ರೇಷ್ಠ ಅವರಲ್ಲ ಅಂತ ಗೊತ್ತಿಲ್ಲದೆ ಬಡಾಯಿ ಕೊಚ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಧರ್ಮದ ರಾಜಕಾರಣ ಮಾಡ್ತಾ ಬಿಜೆಪಿ ಬುಲ್ಡೋಸರ್ನ ಹಾಯಿಸ್ತಾ ಇರೋದು ಕೂಡ ಧರ್ಮ ಅನ್ನುವಂತೆ ಮಾಡ್ಕೊಂಡಿರೋದು ಮತ್ತೊಂದು ವಿಪರ್ಯಾಸ. ಬುಲ್ಡೋಸರ್ ಬಳಕೆ ಅಸಂವಿಧಾನಿಕ ಅಂತ ಸುಪ್ರೀಂ ಕೋರ್ಟ್ ಮಾತನ್ನು ಕೂಡ ಅದು ಕಿವಿ ಮೇಲೆ ಹಾಕೊಳ್ಳೋದಕ್ಕೆ ರೆಡಿ ಇಲ್ಲ.
ಇಷ್ಟಾದ ಮೇಲೂ ಬಿಜೆಪಿ ಗೆಲ್ಲೋದು ಸಾಧ್ಯ ಆಗಲಿಲ್ಲ. ಈ ಬುಲ್ಡೋಸರ್ ದುರಹಂಕಾರನೇ ಚುನಾವಣೆಯಲ್ಲಿ ಬಿಜೆಪಿಗೆ ಸೋಲುಣಿಸ್ತು. ಸಾಂವಿಧಾನಿಕ ಹೊಣೆಗಾರಿಕೆಯನ್ನೇ ತೋರಿಸದೆ ಬರೀ ಸುಳ್ಳುಗಳ ಮೂಲಕನೇ ರಾಜಕಾರಣ ಮಾಡಿ ಹೊರಟವರ ಕಥೆ ಇದು. ಅಭಿವೃದ್ಧಿಯ ಮಾತಾಡಬೇಕಾದವರು ಹಳೆ ಚರಿತ್ರೆ ಕಡೆಗೆ ಜಾರ್ಕೊಳ್ತಾ ಅದನ್ನ ಕಾಂಗ್ರೆಸ್ ಅನ್ನ ಬಯೋದಕ್ಕೆ ದಾರಿಯನ್ನಾಗಿ ಮಾಡ್ಕೊಳ್ಳೋದು ಅವ್ರ ದಾರಿದ್ರ್ಯವನ್ನಲ್ಲದೆ ಮತ್ತೇನನ್ನು ಹೇಳೋದಿಲ್ಲ. ಆದ್ರೆ ಆದಿತ್ಯನಾಥ್ ಹೇಳಿದನ್ನೆಲ್ಲ ಕೇಳಿಸ್ಕೊಳ್ಳುವಂಥ ಜನಕ್ಕೆ ನಾವು ಯಾವ ಮಾತನ್ನ ತೆಗೆದುಕೊಳ್ಬೇಕು, ಯಾವುದನ್ನ ಅಲ್ಲ ಅನ್ನೋದು ಇವತ್ತು ತಿಳಿದಿದೆ. ಒಂದು ನೂರಾರು ವರ್ಷಗಳ ಹಳೆಯದ್ರ ಬಗ್ಗೆ ಇಲ್ವೇ ಎರಡ್ ಸಾವಿರದ ನಲವತ್ತೇಳರ ಬಗ್ಗೆ ಮಾತನಾಡುವಂಥ ಈ ಬಿಜೆಪಿ ಅವರಿಗೆ ಇವತ್ತಿನ ಬಗ್ಗೆ ಅಥವಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಗ್ಗೆ ಮಾತನಾಡೋದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ರಾಹುಲ್ ಗಾಂಧಿ ಅವರು ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ್ರೂ ಕೂಡ ಅದು ವಿಮರ್ಶಾತ್ಮಕವಾಗಿರುತ್ತದೆ ಹೊರತು ದ್ವೇಷಕ್ಕಾಗಿ ಅಲ್ಲ. ರಾಹುಲ್ ಚಕ್ರವ್ಯೂಹದ ಬಗ್ಗೆ ಮಾತನಾಡುವಾಗ ಅದರ ರೂಪಕ ಹೇಗೆ ಆಧುನಿಕ ಭಾರತದಲ್ಲಿ ಕಾಣಿಸ್ತಿದೆ, ಅಲ್ಲಿ ಸಿಕ್ಕಿಕೊಂಡಿದ್ದಂಥ ಅಭಿಮನ್ಯು ಇವತ್ತಿನ ಭಾರತದಲ್ಲಿ ಯಾರನ್ನ ಪ್ರತಿನಿಧಿಸ್ತಾನೆ ಅನ್ನೋದನ್ನ ರಾಹುಲ್ ತೋರಿಸಬಲ್ಲರು. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲಿನ ಅತ್ಯಾಚಾರಕ್ಕೂ ಕಾಂಗ್ರೆಸ್ ಕಡೆಗೆ ಆದಿತ್ಯನಾಥ್ ಬೆರಳು ಮಾಡ್ತಾರೆ. ಆದ್ರೆ ಮೋದಿ ಸರ್ಕಾರ ಏನ್ ಮಾಡ್ತಾ ಇದೆ ಅದನ್ನ ಯಾಕೆ ಆದಿತ್ಯನಾಥ್ ಕೇಳೋದಿಲ್ಲ? ದಲಿತರ ಓಟು ಬೇಕು ಅಂತ ಅಂದ ಕೂಡಲೇ ಕಾಂಗ್ರೆಸ್ ಅಂಬೇಡ್ಕರ್ ಅವರನ್ನ ಅವಮಾನ ಮಾಡ್ತು ಅಂತ ಹೇಳ್ಬಿಡೋದು, ಮತ್ತೆ ಅದೇ ಅದೇ ಸುಳ್ಳುಗಳನ್ನೇ ಹೇಳೋದು ಇಲ್ಲಿ ಮುಗಿತಾನೇ ಇಲ್ಲ. ಇವ್ರ ಮಾತುಗಳೇ ಇವರ ಚೆಹರೆ ಏನು ಅನ್ನೋದನ್ನ ಸಾಬೀತುಪಡಿಸುತ್ತವೆ. ಇಲ್ಲಿ ರಾಜನೀತಿ ಅನ್ನೋದೇ ಇಲ್ಲ. ಜನರನ್ನ ಬರೀ ಭ್ರಮೆಯಲ್ಲಿ ಮುಳುಗಿಸಿ ತಾವು ಭ್ರಮೆಯಲ್ಲಿ ಬೀಳುವಂಥ ಈ ರೀತಿಯಲ್ಲಿ ಧರ್ಮನೂ ಇಲ್ಲ, ಯಾವ ರಾಜನೀತಿನೂ ಇಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.